ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ನಾನು ಹತ್ತತ್ರ 3 ಓ ಕ್ಲಾಕ್ ಹಂಗೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಜಸ್ಟ್ ಊಟ ಆಗಿ ಟ್ಯಾಬ್ಲೆಟ್ಸನ್ನು ನುಂಗಿ ವಾಕ್ ಮಾಡ್ತಿದ್ದೆ, ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ನಾನ್ ವೆಜ್ ಮಾಡೋಣ ಅಂತ. ಇವತ್ತಿಗೆ ನಾನ್ ವೆಜ್ ಮಾಡಿ 8 ದಿನ ಆಯಿತು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನಾನ್ ವೆಜ್ ಮಾಡೋಣ ಅಂತ. ಮಳೆ ಬೇರೆ ಸೋನೆ ಬರ್ತಾ ಇದೆ. ನಮ್ಮ ಅಕ್ಕಗೆ ಫೋನ್ ಮಾಡಿದ್ದೆ, ಅಲ್ಲಿ ಗಾರೆಪಾಳ್ಯ ಬೊಮ್ಮಸಂದ್ರ ಸೈಡು ತುಂಬ ಜಾಸ್ತಿ ಬರ್ತಾ ಇದೆಯಂತೆ. ಇಲ್ಲೇನು ಅಷ್ಟೊಂದು ಬರ್ತಾ ಇಲ್ಲ, ಸೋನೆ ಬರ್ತಾ ಇದೆ. ಮಳೆ ಜೋರಾಗಿ ಬರಲಿ ಅಂತ ಕಾಯ್ತಾ ಇದ್ದೀನಿ, ಸೆಕೆ ತಡೆಯೋದಕ್ಕಾಗ್ತಾ ಇಲ್ಲ. ಬಟ್ಟೆನೇ ಸಹಿತ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದು ಒಣಗೇ ಇಲ್ಲ. ಇನ್ನೂ ಒಣಗೋದಕ್ಕೆ ಒಂದು ನಾಳೆ ಇಲ್ಲ ನಾಡ್ದು ಬೇಕಾಗುತ್ತೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ಮೋಡ ಇದೆ, ಮೋಡ ಇದೆ, ಬಿಸಿಲಿಲ್ಲ. ಮತ್ತು ಮಳೆ ಬರೋ ಥರ ಆಗ್ತಾಯಿದೆ, ಮಳೆನೂ ಸಹಿತ ಬರ್ತಾ ಇಲ್ಲ. ಯಶು ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಅವ್ಳ ವ್ಲಾಗನ್ನ ಇವಾಗಲೇ ಎಂತಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದರೆ ಮನೆ ತುಂಬ ಸೈಲೆಂಟಾಗಿದೆ, ಅದಕ್ಕೋಸ್ಕರ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳಿದ್ರಂತೂ ಕಚಪಿಚಿ ಸೌಂಡ್ ಮಾಡ್ತಾ ಇರ್ತಾರೆ, ಅದಕ್ಕೆ ನಾನು ಜಾಸ್ತಿ ವ್ಲಾಗನ್ನು ಸ್ಟಾರ್ಟ್ ಮಾಡೋದಿಲ್ಲ. ಅವ್ರಿರೋ ಟೈಮಲ್ಲಿ, ಇಲ್ದಿರೋ ಟೈಮಲ್ಲಿ ನಿಧಾನಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಸ್ವಲ್ಪ ವಾಕೆಲ್ಲ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ. ಯಶಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಬೆಳಗ್ಗೆಯಿಂದ ಹೇಳ್ಕೊಂಬಂದಿದ್ದಾಳೆ, ಅಮ್ಮ ನನಗೆ ಬಿರಿಯಾನಿ ಮಾಡಿಕೊಡು, ಚಿಕನ್ ಮಾಡಿಕೊಡು, ಬಿರಿಯಾನಿ ತಿನ್ನೋಂಗಾಗಿದೆ ಅಂತ. ನಾನು ಅಷ್ಟೇ ಎಷ್ಟೊಂದು ದಿನ ಆಯಿತು ಬಿರಿಯಾನಿ ಮಾಡ್ಕೊಂಡು ತಿಂದು, ಒಂದೊಳ್ಳೆ ಭರ್ಜರಿಯಾಗಿ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ ಅಂತ. ಚಳಿಗೆ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಬಿರಿಯಾನಿ. ಮತ್ತು ಅದಕ್ಕೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡ್ತೀನಿ, ಗ್ರೀನ್ ಚಿಕನ್ ಗ್ರೇವಿ ಮಾಡೋಣ ಅಂತ ಇದ್ದೀನಿ. ಗ್ರೀನ್ ಕಲರಾಗಿ ಚಿಕನ್ ಗ್ರೇವಿ ಥರ ಮಾಡ್ತೀನಿ. ಜಾಸ್ತಿ ಚಿಲ್ಲಿ ಹಾಕೋದಿಲ್ಲ, ಈ ಟೈಮಲ್ಲಿ ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ, ಅದಕ್ಕೆ ಜಾಸ್ತಿ ಗ್ರೀನ್ ಸ್ವಲ್ಪ ಪುದೀನ ಕೊತ್ತಂಬರಿ ಜಾಸ್ತಿ ಹಾಕ್ಬಿಟ್ಟು ಚಿಲ್ಲಿನ ಸ್ವಲ್ಪ ಕಡಿಮೆ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕನ್ ಗ್ರೇವಿ ಮತ್ತು ಚಿಕನ್ ಬಿರಿಯಾನಿನೂ ಸಹಿತ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಎಲ್ಲನೂ ಸಹಿತ ಹೆಚ್ಚಿಟ್ಕೋಬೇಕು. ನನ್ನ ಹಸ್ಬೆಂಡ್ ಇವಾಗ ಡ್ಯೂಟಿಗೆ ಹೋಗಿದ್ದಾರೆ, 3 ಗಂಟೆ ಕರೆಕ್ಟಾಗಿ ಹೋಗ್ತಾರೆ. ಬರೋದು ಒಂದು 4:30 ಹಂಗೆ ಬಂದುಬಿಡ್ತಾರೆ. 4:30 ಹಂಗೆ ಡ್ಯೂಟಿ ಮುಗಿಯುತ್ತಲ್ವ, ಹಂಗೆ ತೊಗೊಂಬರ್ತೀನಿ. ಹೇಳು ಯಾವ ಥರ ಬೇಕು, ಎಷ್ಟು ಬೇಕು ಅಂತ ಹೇಳು ಅಂತ ಹೇಳಿದ್ದಾರೆ. ಆಮೇಲೆ ಫೋನ್ ಮಾಡಿ ಹೇಳ್ತೀನಿ. ಇವಾಗ ಸ್ವಲ್ಪ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು ಫ್ರೆಂಡ್ಸ್. ಜುಟ್ಟು ನೋಡಿ ಮೇಕೆ ಎತ್ತು ಕಟ್ಬಿಟ್ಟಿದ್ದೀನಿ. ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎತ್ತು ಕಟ್ಬಿಟ್ರಂತೂ ಆರಾಮ್ಸಾಗಿ ಫ್ರೀಯಾಗಿ ಎಲ್ಲ ಕೆಲಸನೂ ಸಹಿತ ಮಾಡ್ಕೋಬೋದು. ಒಂದು ಟೀ ಶರ್ಟು ಅಷ್ಟೇ, ಇದು ದೊಡ್ಡದು ಟೀ ಶರ್ಟು. ಮಾಮೂಲಿ ಪ್ರೆಗ್ನೆಂಟ್ ಇರಲ್ವಲ್ಲ, ಹಂಗೆ ಹಾಕೊಂಡ್ಬಿಟ್ರೆ ಸಖತ್ತು ದೊಡ್ಡದಾಗ್ಬಿಡುತ್ತೆ. ಇವಾಗ ಕರೆಕ್ಟಾಗಿ ಆಗುತ್ತೆ ಅಂತ ನಾನು ಈ ರೀತಿಯಾಗಿ ಟೀ ಶರ್ಟನ್ನು ಹಾಕೊಂಡಿದ್ದೀನಿ. ಲೂಸ್ ಲೂಸ್ ಇದ್ದರೆ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ, ಕಂಫರ್ಟಬಲ್ ಅಂತ ಅನಿಸುತ್ತೆ ನನಗೆ. ಚೂಡಿದಾರ ಅದೆಲ್ಲ ಹಾಕೊಳ್ಳೋದಕ್ಕೆ ಕಂಫರ್ಟಬಲೇ ಆಗ್ತಾಯಿಲ್ಲ ಫ್ರೆಂಡ್ಸ್, ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಮಾಮೂಲಿ ನೈಟ್ ಪ್ಯಾಂಟು ಈ ರೀತಿ ಟೀ ಶರ್ಟೇ ಮಾಮೂಲಿ ಜಾಸ್ತಿ ಹಾಕೊಳ್ತೀನಿ. ಅಮ್ಮ ಹೇಳ್ತಾ ಇರ್ತಾರೆ, ಈ ಥರದ್ದೆಲ್ಲ ಹಾಕೋಬೇಡ ಈ ಟೈಮಲ್ಲಮ್ಮ, ಒಂದೊಳ್ಳೆ ವೇಲ್ ಹಾಕೊಂಡು ಚೂಡಿದಾರೆಲ್ಲ ಹಾಕೋ ಅಂತ ಹೇಳ್ತಾ ಇರ್ತಾರೆ. ಅದೇನೋ ಸೂಟ್ ಆಗಲ್ಲ ನನಗೆ, ಸೆಟ್ ಆಗಲಿಲ್ಲ ಅಂದರೆ ಇಡೀ ದಿನವೆಲ್ಲ ಒಂಥರ ರಿಸ್ಕ್ ಅಂತ ಅನಿಸುತ್ತೆ. ಏನೇ ಮಾಡೋಕ್ಕೋದ್ರೂ ಒಂಥರ ಕಂಫರ್ಟಬಲ್ ಆಗಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಟೀ ಶರ್ಟ್ ಎಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬೇ ಮಾಡೋದಿಲ್ಲ. ಈ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ನ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ಚಿಕನ್ ತೊಗೊಂಬಂದಿದ್ದಾರೆ. ಸಂಜೆ ನಾನು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನನ್ನ ಹಸ್ಬೆಂಡು ಡ್ಯೂಟಿ ಎಲ್ಲ ಮುಗಿಸ್ಕೊಂಬಂದು ಚಿಕನ್ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿ ತಂದಿದ್ದಾರೆ. ಹೋಲ್ಸೇಲ್ ರೇಟಲ್ಲಿ ಇಡೀ ನಮ್ಮ ಏರಿಯಾಕ್ಕೆ ಒಂದು ದೊಡ್ಡ ಹೋಲ್ಸೇಲ್ ರೇಟ್ ಮಾಡಿದ್ದಾರೆ, ಅಲ್ಲೇ ತೊಗೊಂಬಂದಿದ್ದಾರೆ. ಚಿಕನ್ ಪೀಸ್ ಅಂತೂ ತುಂಬ ಚೆನ್ನಾಗಿದೆ. ಆದರೆ ನಾವು ಅಂದ್ಕೊಂಡಿದ್ದ ರೀತಿ ಆಗ್ತಾನೇ ಇಲ್ಲ. ಇವತ್ತು ಚಿಕನ್ ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡೆ ಅಲ್ವಾ, ಅದು ಆಗ್ತಾನೇ ಇಲ್ಲ. ಅದಕ್ಕೆ ಸ್ವಲ್ಪ ಬೇಜಾರಲ್ಲಿದ್ದೀನಿ ನಾನು. ನನ್ನ ಹಸ್ಬೆಂಡು ಚಿಕನ್ ಬಿರಿಯಾನಿ ಮಾಡಿದರೆ ಪೀಸ್ ಚೆನ್ನಾಗಿರೋದಿಲ್ಲ ಅಮ್ಮ, ಫ್ರೈ ಸಪ್ರೇಟಾಗಿ ಮಾಡು, ಇದೆಲ್ಲ ಚಿಕನ್ ಹಾಕ್ಬಿಟ್ಟು 2 kg ತೊಗೊಂಬಂದಿದ್ದಾರೆ, ಫ್ರೈ ಸಪ್ರೇಟ್ ಮಾಡು, ಒಂಥರ ವೈಟ್ ರೈಸ್ ಥರ ಗೀ ರೈಸ್ ಥರ ಮಾಡು ಅಂತ ಹೇಳಿದ್ದಾರೆ. ಗೀ ರೈಸು ಇಲ್ಲಾಂದರೆ ಜೀರಾ ರೈಸ್ ಥರ ಮಾಡು ಸಿಂಪಲ್ಲಾಗಿ, ಆವಾಗ ನೆಂಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ನೋಡ್ಬೇಕು ಇವಾಗ ಯಾವ ರೀತಿ ಮಾಡಬೇಕು ಅಂತ. ಬಿರಿಯಾನಿ ಏನು ಮಾಡೋದಿಲ್ಲ, ಏನಾದ್ರು ಒಂದು ಟೊಮೊಟೊ ಜಾಸ್ತಿ ಇದೆ, ಟೊಮೊಟೊ ರೈಸ್ ಥರ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕನ್ನ ವಾಶ್ ಮಾಡಿಕೊಡ್ತಾ ಇದ್ದಾರೆ. ನನಗೆ ಚಿಕನ್ ವಾಶ್ ಮಾಡೋದು ಅಂದರೆ ಆಗೋದಿಲ್ಲ ಫ್ರೆಂಡ್ಸ್, ಅದು ಸ್ಮೆಲ್ ಆಗೋದಿಲ್ಲ, ಹಸಿ ಹಸಿ ಸ್ಮೆಲ್ ಆಗುತ್ತೆ ಅಲ್ವಾ, ಅದು ಸ್ಮೆಲ್ ಕಂಡ್ರೇ ಆಗೋದಿಲ್ಲ. ಅದಕ್ಕೆ ಇಲ್ಲಿ ರಂಗನ ವಾಶ್ ಮಾಡ್ತಾ ಇದ್ದೇನೆ. ಮತ್ತು ಫಿಶ್ಶು ತಂದರೂ ಅಷ್ಟೇ, ಫಿಶ್ಶು ಸಹಿತ ವಾಶ್ ಮಾಡ್ತಾ ಇರ್ತೇನೆ. ರಂಗ ಇಲ್ದಿರೋ ಟೈಮಲ್ಲಿ ಅಮ್ಮ ವಾಶ್ ಮಾಡಿಕೊಡ್ತಾರೆ, ನನಗೆ ಏನು ತೊಂದರೆ ಇರೋಲ್ಲ. ಇವಾಗ ಸ್ವಲ್ಪ ನಾನು ಚಿಕನ್ ಫ್ರೈ ಮಾಡ್ತೀನಿ ಫ್ರೆಂಡ್ಸ್, ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ತೀನಿ. ಗ್ರೀನ್ ಚಿಕನ್ ಫ್ರೈ ಸೂಪರಾಗಿರುತ್ತೆ, ಬೊಂಬಾಟಾಗಿರುತ್ತೆ ಮಾತ್ರ. ಡೈಲಿ ಮಾಮೂಲಿ ಚಿಕನ್ ಫ್ರೈ ಮಾಡ್ತಾಯಿದ್ದೆ. ಇವತ್ತು ಅಪರೂಪಕ್ಕೊಂದ್ಸರಿ ಪುದೀನ ಜಾಸ್ತಿ ಹಾಕಿ ಕೊತ್ತಂಬರಿ ಎಲ್ಲ ಹಾಕಿ ಗ್ರೀನ್ ಚಿಕನ್ ಫ್ರೈಯನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಮಾಡಬೇಕು, ಮಳೆ ಬೇರೆ ಬರೋ ಟೈಮ್ ಆಗ್ತಾಯಿದೆ, ಕರೆಂಟ್ ಎಲ್ಲಿ ಹೋಗ್ಬಿಡುತ್ತೋ ಅಂತ ಭಯದಿಂದ ನಾನು ವಿಡಿಯೋನು ಶೂಟ್ ಮಾಡ್ಕೊಳ್ತಾ ಎಲ್ಲದೂ ಸಹಿತ ಮಾಡ್ಕೊಳ್ತಾ ಇದ್ದೀನಿ. ಇವಾಗ green colour chicken gravy ಮಾಡೋದಕ್ಕೆ ಸ್ವಲ್ಪ ಇಲ್ಲಿ ನಾನು ಮೀಡಿಯಮ್ ಸೈಜಷ್ಟು 2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದೂವರೆಯಷ್ಟು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ, ಒಂದೂವರೆಯಿಂದ 2 ಟೊಮೆಟೊ ಹಣ್ಣನ್ನು ಅಷ್ಟು ಹಾಕ್ಕೊಂಡಿದ್ದೀನಿ. ಹುಳಿ ಟೊಮೆಟೊ ಎಣ್ಣೆ ಹಾಕ್ಕೊಳ್ಳಿ, ಹುಳಿ ಟೊಮೆಟೊ ಹಣ್ಣು ಇಲ್ಲ ಅಂದರೆ ನಾಟಿ ಟೊಮೆಟೊ ಹಣ್ಣು ಮಾಮೂಲಿ ಬರುತ್ತಲ್ವ, ಅದನ್ನು ಸಹಿತ ಹಾಕ್ಕೋಬೋದು. ಪುದೀನ ಒಂದು ಇಡೀ ಮತ್ತು ಕೊತ್ತಂಬರಿ ಅರ್ಧ ಇಡೀ ಹಾಕ್ಕೊಂಡಿದ್ದೀನಿ. ಪುದೀನ ಜಾಸ್ತಿ ಹಾಕ್ಕೊಂಡ್ರೆ ಕೊತ್ತಂಬರಿ ಅದ್ರದ್ದು ಅರ್ಧದಷ್ಟಕ್ಕೆ ಹಾಕ್ಕೊಳ್ಳಿ. ಇಲ್ಲಿ ನಾನು 1ರಿಂದ 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 6 ಹಸಿಮೆಣ್ಸಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋದ್ರಿಂದ ಗ್ಯಾಸ್ಟ್ರಿಕ್ ಅವಾಗವಾಗ ಜಾಸ್ತಿ ಆಗ್ತಾಯಿರುತ್ತೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ ಹಸಿಮೆಣ್ಸಿಕಾಯಿನ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಆಮೇಲೆ ನಾನು ಚಿಲ್ಲಿ ಪೌಡರ್ ಹಾಕ್ಕೊಳ್ತೀನಿ. ಇದು ಮೇನ್ ಜೀರಿಗೆ ಹಾಕ್ಕೊಳ್ಬೇಕಾಗುತ್ತೆ. 1 ಟೇಬಲ್ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಂಡ್ರೆ ಗ್ರೀನ್ ಕಲರ್ ಮಸಾಲೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ, ಸೂಪರಾಗಿರುತ್ತೆ. ಆರಾಮ್ಸಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಇನ್ನೊಂದು ಮಸಾಲೆನೂ ಸಹಿತ ರುಬ್ಕೊಳ್ತಾ ಇದ್ದೀನಿ. ಒಂದಕ್ಕೆ ಹಾಕ್ಕೊಂಡ್ರೆ ದೊಡ್ಡ ಜಾಸ್ತಿ ಆಗಿಬಿಡುತ್ತೆ ಅಂತ ಇವಾಗ ಇನ್ನೊಂದು ಸರಿ ರುಬ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಕಡಿಮೆ ಜನ ಇದ್ದೀರಾ ಅಂದರೆ ಅರ್ಧ ಕಪ್ಪಷ್ಟು ತೊಗೊಳ್ಳಿ. ಜಾಸ್ತಿ ಜನ ಇರೋದ್ರಿಂದ 1 ಕಪ್ಪಷ್ಟು ತೆಂಗಿನ ತುರಿ, ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು, ಟೀ ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪುಡಿನ ತೊಗೊಳ್ತಾ ಇದ್ದೀನಿ. ದೊಡ್ಡ ಟೇಬಲ್ ಸ್ಪೂನ್ ಅಷ್ಟಾದರೆ 2 ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕಾಗುತ್ತೆ. ಹುರ್ಗಡ್ಲೆ ಸ್ವಲ್ಪ ಒಂದು ಒಂದು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಗ್ರೇವಿ ತಿಕ್ನೆಸ್ಸಾಗಿ ಬರಲಿ ಅಂತ, ಗಟ್ಟಿಯಾಗಿ ಬರಲಿ ಅಂತ ಅಷ್ಟೇ. ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗ್ರೀನ್ ಕಲರ್ ಚಿಕನ್ ಗ್ರೇವಿ ಯಾವ ರೀತಿ ಮಾಡೋದು ಅಂತ ಅಂದರೆ, ಸ್ವಲ್ಪ ನಾನಿಲ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಸ್ವಲ್ಪ ಬಿಸಿಯಾದ ನಂತರ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಚಿಕ್ಕ ಟೇಬಲ್ ಸ್ಪೂನಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಆಯಿಲ್ ಹಾಕಿದ ತಕ್ಷಣವೇ ಅದೇನು ಬಿಸಿ ಆಗೋದೇನು ಬೇಡ, ಹಾಗೆ ಚಿಕನ್ ಹಾಕ್ತಾಯಿದ್ದೀನಿ. ಬಿಸಿಯಾಗಿ ಮತ್ತು ಚಿಕನ್ ಹಾಕೋಕೆ ಹೋದರೆ ಮುಖಕ್ಕೆಲ್ಲ ಸಿಡಿಯೋ ಥರ ಆಗಿಬಿಡುತ್ತೆ. ಅದಕ್ಕೆ ಭಯ ನನಗೆ. ಇವಾಗಲೇ ಹಾಕು ಅಂತ ಹೇಳಿದೆ ನನ್ನ ಹಸ್ಬೆಂಡ್ಗೆ. ಪಾಪ ಅವರೇ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಬೇರೆ ಕುಳ್ಳಿದ್ದೀನಿ ಅಲ್ವಾ, ಅದು ಬೇರೆ ಕಾಣೋದೇ ಇಲ್ಲ. ಆ ಕುಕ್ಕರು ನೋಡೋಕ್ಕೋದ್ರೂ ಸಹಿತ ಕಾಣೋದೇ ಇಲ್ಲ. ಅದಕ್ಕೆ ಸ್ವಲ್ಪ ನನ್ನ ಹಸ್ಬೆಂಡೇ ಇದೆಲ್ಲ ಮಾಡಿಕೊಡ್ತಾ ಇರ್ತಾರೆ. ಫಸ್ಟಿಗೆ ಏನೇನು ಅಂತ ಹೇಳ್ಬಿಡ್ತೀನಿ. ಅದು ಸ್ವಲ್ಪ ಫ್ರೈ ಆಗೋವರೆಗೂ ಎಲ್ಲ ಕೆಲಸನೂ ಸಹಿತ ಅವ್ರ ಹತ್ರನೇ ಮಾಡಿಸ್ತೀನಿ. ಚಿಕನ್ ಅಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು ಮಾತ್ರ. ಬಿರಿಯಾನಿಗಂತೂ ಸೂಪರಾಗಿರೋದು ಫ್ರೆಂಡ್ಸ್. ಅದೇ ಮಾಡೋದು. ನೆಕ್ಸ್ಟ್ ಟೈಮು ದೊಡ್ಡ ದೊಡ್ಡ ಲೆಗ್ ಪೀಸ್ ಎಲ್ಲ ತರ್ತೀನಿ, ಅವಾಗ ಮಾಡಿವಂತೆ. ಇವಾಗ ಸದ್ಯಕ್ಕೆ ಇದು ಮಾಡು ಅಂತ ಹೇಳಿದರು, ಅದಕ್ಕೆ ಅದನ್ನೇ ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿದೆ ಆಯಿಲಲ್ಲಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಆಮೇಲೆ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಉಪ್ಪು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಪೌಡಿ ಮತ್ತು ಉಪ್ಪು ಇವಾಗಲೇ ಹಾಕ್ಬಿಟ್ರೆ ನಾವು ಚೆನ್ನಾಗಿ ಫ್ರೈ ಆಗಬೇಕಾದ್ರೆ ಅದು ಚೆನ್ನಾಗಿ ಟೇಸ್ಟ್ ಬೇರೆ ಥರನೇ ಕೊಡುತ್ತೆ. ಅದಕ್ಕೋಸ್ಕರ ಇವಾಗಲೇ ನಾನು ಎರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಎಲ್ಲ ತಿರುಗಿಸ್ಕೊಂಡಿದ್ದ ನಂತರ ಒಂದು ಮುಚ್ಚಳನ ಮುಚ್ಚಿ ಒಂದು 3ರಿಂದ 4 ನಿಮಿಷ ಹಾಗೆ ಫ್ರೈ ಆಗೋದಕ್ಕೆ ಬಿಡಬೇಕಾಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ನೀರಿನ ಅಂಶ ಎಲ್ಲ ಇಳ್ಕೊಂಡು ಚೆನ್ನಾಗಿರುತ್ತೆ ಮಾತ್ರ. ಮುಚ್ಚಳನ ಮುಚ್ಚಿ ಇಲ್ಲಿ ನಾನು ಸ್ವಲ್ಪ ಒಂದು 3ರಿಂದ 4 ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ಮೆತ್ತಗಿರುತ್ತೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೇಗನೆ ಬೆಂದೋಗ್ಬಿಡುತ್ತೆ. 3ರಿಂದ 4 ನಿಮಿಷ ಚೆನ್ನಾಗಿ ಇದಾಗಿದೆ. ನಾನೇನು ಮಸಾಲೆ ರುಬ್ಕೊಂಡಿದ್ದೆ ಅಲ್ವಾ, ಗ್ರೀನ್ ಕಲರ್ ಮಸಾಲೆ, ಅದನ್ನು ಇವಾಗ ಹಾಕ್ಕೊಳ್ಬೇಕಾಗುತ್ತೆ. ಒಂದ್ಸರಿ ಚೆನ್ನಾಗಿ ತಿರುಗಿಸ್ಕೊಂಬಿಡಿ. ತಿರುಗಿಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಇದೆಲ್ಲನೂ ಸಹಿತ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡೇ ಮಾಡ್ಕೊಳ್ಬೇಕಾಗುತ್ತೆ. ನನ್ನ ಹಸ್ಬೆಂಡು ಪಾಪ ಈ ಮಸಾಲೆನೂ ಸಹಿತ ಹಾಕಿ ತಿರುಗಿಸ್ಕೊಡ್ತೀನಿ ಕೊಡು, ನಿನ್ನ ಕೈಲಿ ತಿರ್ಗಿಸೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಗ್ರೀನ್ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಕೊಡ್ತಾ ಇದ್ದಾರೆ. ಬೇಗ ಬೇಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ತುಂಬ ಲೇಟಾಗಿ ಹೇಳ್ಬಿಟ್ರೆ, ಲೆಂತಿ ವಿಡಿಯೋ ಮಾಡಿಬಿಟ್ರೆ ನಿಮಗೂ ಬೋರ್ ಆಗಬಾರ್ದು ಅಲ್ವಾ, ಅದಕ್ಕೆ ಫಾಸ್ಟಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಗ್ರೀನ್ ಮಸಾಲೆ ಹಾಕಿದ ನಂತರ ಒಂದು ಮುಚ್ಚಳನ ಮುಚ್ಚಿ ಅದನ್ನು ಸಹಿತ ಒಂದು 2 ನಿಮಿಷ ಈ ರೀತಿ ಆಯಿಲೆಲ್ಲ ಸೈಡಲ್ಲೇ ಬಿಟ್ಕೊಳ್ಬೇಕು. ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿ ಚೆನ್ನಾಗಾಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಗ್ರೀನ್ ಮಸಾಲೆ ಹಾಕಿದ್ದಾಯಿತು, ಹಸಿ ವಾಸನೆ ಹೋಗಿದೆ, ಸೈಡಲ್ಲೆಲ್ಲ ಆಯಿಲು ಸಹಿತ ಬಿಟ್ಟಿದೆ. ಇನ್ನೊಂದು ಮಸಾಲ ರುಬ್ಕೊಂಡಿದ್ವಲ್ವ, ತೆಂಗಿನ ತುರಿ ಮತ್ತು ಧನಿಯಾ ಪುಡಿ ಅದೆಲ್ಲ, ಅದನ್ನು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಲಾಸ್ಟಿಗೆ ಒಂದ್ಸರಿ ಉಪ್ಪು ಹಾಕಿ ಉಪ್ಪನ್ನು ಸಹಿತ ಹಾಕಬೇಕಾಗುತ್ತೆ. ಇದನ್ನು ಸಹಿತ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ನಾವು ಗ್ರೀನ್ ಕಲರು ಹಾಕಿದ್ವಿ ಅಲ್ವಾ, ಅದು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ, ಅದು ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದೇನು ಸ್ವಲ್ಪ ಹಾಗೆ ಬೇಯ್ತಾ ಬೇಯ್ತಾ ಫ್ರೈ ಆಗುತ್ತೆ. ನಮ್ಗೆ ಎಷ್ಟು ಬೇಕು ನೀರು ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಸ್ವಲ್ಪ ನಮಗೆ ತೆಳುವಾಗಿ ಬೇಕು, ಅದಕ್ಕೆ ಇಷ್ಟು ನಾವು ಹಾಕ್ಕೊಳ್ತಾ ಇದ್ದೀವಿ. ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀವಿ. ನಿಮಗೆ ಇನ್ನೂ ತಿಕ್ನೆಸ್ ಬೇಕು ಅಂದರೆ ನೀರೇನು ಹಾಕೊಳ್ಳೋಕೆ ಹೋಗ್ಬೇಡಿ, ಮಸಾಲೆ ಇದರಲ್ಲೇ ಫ್ರೈ ಮಾಡ್ಕೊಳ್ಬೋದು. ಲಾಸ್ಟಿಗೆ ಸ್ವಲ್ಪ ಚಿಕನ್ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ಯಾಕೆಂತಂದರೆ ನಾನು ಚಕ್ಕೆ, ಲವಂಗ, ಕಾಳುಮೆಣಸು ಅದೇನೂ ಹಾಕ್ಕೊಂಡಿಲ್ಲ, ಅದಕ್ಕೋಸ್ಕರ ಸ್ವಲ್ಪ 1 ಟೇಬಲ್ ಸ್ಪೂನು ಇಲ್ಲ 1.5 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಲ್ಲಿ ಪೌಡರ್ ಹಾಕಿದ್ದೆ ಫ್ರೆಂಡ್ಸ್. ಆದರೆ ನಿಮಗೆ ವಿಡಿಯೋ ಸ್ಕಿಪ್ ಆಗಿದೆ. ಸ್ವಲ್ಪ ಚಿಲ್ಲಿ ಪೌಡರ್ ಆವಾಗಲೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಡಿಮೆ ಹಾಕಿದ್ದೆ ಅಲ್ವಾ, ಚಿಲ್ಲಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಸಹಿತ ಒಂದು 3 ನಿಮಿಷ ಚೆನ್ನಾಗಿ ಬೇಯಿಸ್ಬಿಟ್ರೆ ಗ್ರೀನ್ ಕಲರ್ ಚಿಕನ್ ಗ್ರೇವಿ ಸೂಪರಾಗಿ ರೆಡಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇಲ್ಲಿ ಒಂದು ಸೈಡು ಚಿಕನ್ ಗ್ರೇವಿಗೆ ರೆಡಿ ಆಗ್ತಾ ಇದೆ, ಬೇಯ್ತಾ ಇದೆ. ನಾನು ಸ್ವಲ್ಪ ರೈಸನ್ನು ಮಾಡೋಣ ಅಂತ ಇದಾಕಿ ಸ್ವಲ್ಪ ಸಿಂಪಲ್ಲಾಗಿ ರೈಸ್ ಮಾಡ್ತಾಯಿದ್ದೀನಿ. ಟೊಮೊಟೊ ರೈಸ್ ಥರ ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನೇ ಮಾಡ್ತಾಯಿದ್ದೀನಿ ಬೇಗ ಬೇಗನೆ. ಯಶು ಎಲ್ಲರೂ ಸಹಿತ ಇವತ್ತು ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ 6 ಗಂಟೆ, 6 ಗಂಟೆ 6:15 ಆಗ್ತಾ ಬರ್ತಾ ಇದೆ. ಬೇಗನೆ ಊಟ ಮಾಡಿ ಮಲ್ಕೊಳ್ಳೋಣ. ಮತ್ತು ವಾಕು ಇತ್ತೀಚೆಗೆ ಜಾಸ್ತಿ ಮಾಡಬೇಕಾಗುತ್ತೆ, ವಾಕೆಲ್ಲ ಮಾಡಬೇಕು ಅಲ್ವಾ. ನನ್ನ ಹಸ್ಬೆಂಡ್ ಮುಂಚೆಲೇ ಹೇಳಿದ್ದಾರೆ, ನೀನು ಬೇಗ ಮಾಡಿದರೆ ಬೇಗ ಊಟ ಮಾಡಿ ವಾಕೆಲ್ಲ ಮಾಡ್ಬೋದು. ಆಮೇಲೆ ಮತ್ತೆ ನನ್ನ ಹಸ್ಬೆಂಡ್ಗೆ ನಿದ್ದೆ ಬರಬೇಕಾದ್ರೆ ಕರಿತಾ ಇರ್ತೀನಿ, ಬಾ ವಾಕ್ ಮಾಡೋಣ ವಾಕ್ ಮಾಡೋಣ ಅಂತ ಮೊದಲೇ ಹೇಳ್ಬಿಟ್ಟಿದ್ದಾರೆ. ಬೇಗ ಊಟ ಮಾಡು ವಾಕ್ ಮಾಡಿಬಿಡೋಣ ಅಂತ. ನಾನು ಒಬ್ಬಳೇ ಹೊರಗಡೆ ವಾಕ್ ಮಾಡೋದಿಲ್ಲ, ಎಲ್ಲೋ ಅಪರೂಪಕ್ಕೆ ಒಂದ್ಸರಿ ವಾಕ್ ಮಾಡ್ತೀನಿ. ಅವರಿದ್ರೆ ಒಂಥರ ಚೆನ್ನಾಗಿ ಮಾತಾಡ್ಕೊಂಡು ವಾಕ್ ಮಾಡ್ಬೋದು. ಇವಾಗ ಸ್ವಲ್ಪ ರೈಸನ್ನು ಮಾಡೋದಕ್ಕೆ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೂ ಇಲ್ಲ, ಹಾಗೆ ಮೇಲೆ ಒಂದು 3 ಟೇಬಲ್ ಸ್ಪೂನಷ್ಟು ಆಯಿಲು, 1 ಟೇಬಲ್ ಸ್ಪೂನಷ್ಟು ತುಪ್ಪ, ಇದು ಚಕ್ಕೆ, ಪಲಾವ್ ಎಲೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಟೊಮೆಟೊ ಹಣ್ಣು ಅದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹಿತ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ರೈಸು ಏನು ತೊಳೆದಿರ್ತೀವಿ ನೋಡಿ, ಅಕ್ಕಿ ತೊಳೆದಿರ್ತೀವಿ ನೋಡಿ, ಅದನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಗ್ರೀನ್ ಕಲರ್ ಚಿಲ್ಲಿನೂ ಸಹಿತ ಫ್ರೈ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಅಕ್ಕಿನೂ ಹಾಕಿ ಚೆನ್ನಾಗಿ ಒಂದು 2 ವಿಸಲ್ ಕೂಗಿಸ್ಕೊಂಡ್ರೆ ರೈಸು ಚೆನ್ನಾಗಿರುತ್ತೆ. ತೋರಿಸ್ತೀನಿ ನಿಮಗೆ, ಒಂಥರ ಕಲರ್ ರೈಸ್ ಥರ ಆಗಿದೆ, ಸೂಪರಾಗಿದೆ ಮಾತ್ರ ನೋಡಿ. ಇವಾಗ ಓಪನ್ ಮಾಡ್ತಾ ಇದ್ದಾರೆ, ವಾವ್ ಸೂಪರಾಗಿದೆ ಅಲ್ವಾ, ತುಂಬ ಚೆನ್ನಾಗಿತ್ತು ಮಾತ್ರ. ಇದ್ರದ್ದು ಮತ್ತು green colour chicken gravy combination ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆ ರೈಸ್ ಅಂತೂ ತುಂಬ ಸಿಂಪಲ್ಲಾಗೆ ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ನೋಡಿ. ಬಿರಿಯಾನಿ ಮಾಡೋಕ್ಕಿಂತ ಇದೇ ಮಾಡೋದು ಬೆಟರ್ ಅಂತ ಅನ್ನಿಸ್ತು ಒಂದು ಸೈಡು ನನಗೆ. ನನ್ನ ಹಸ್ಬೆಂಡು ಒಂದು ಸೈಡು ಹೇಳಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ಚೆನ್ನಾಗಿದೆ ಮಾತ್ರ, ಎಲ್ರಿಗೂ ಆರಾಮ್ಸೆಯಾಗಿ ತಿನ್ಕೋಬೋದು. ವೈಟ್ ರೈಸು ಸಹಿತ ಇದೆ. ಫಸ್ಟು ವೈಟ್ ರೈಸ್ ತಿನ್ಕೊಂಬಿಡ್ತೀವಿ, ಅದು ವೇಸ್ಟ್ ಆಗಬಾರ್ದು ಅಲ್ವಾ, ಅದಕ್ಕೆ ಆಮೇಲೆ ಸ್ವಲ್ಪ ಇದನ್ನು ತಿನ್ಕೊಂಡ್ರಾಯ್ತು ಅಂತ ಮಿಕ್ಸ್ ಮಾಡ್ತಿರಲ್ವ ಹೇಗಿದ್ರು ವಿಡಿಯೋ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸೂಪರಾಗಿದೆ ಫ್ರೆಂಡ್ಸ್. ಯಾವಾಗಲಾದ್ರು ಒಂದ್ಸರಿ ಶೇರ್ ಮಾಡ್ಕೊಳ್ತೀನಿ ಇದನ್ನು. ಚಿಕನ್ ಗ್ರೇವಿ ಖಂಡಿತವಾಗಿಯೂ ಟ್ರೈ ಮಾಡಿ, ತುಂಬ ಈಸಿಯಾಗಿ ಸೂಪರಾಗಿ ಮಾಡ್ಬೋದು ಆರಾಮ್ಸೆಯಾಗಿ. ಓಕೆ ಫ್ರೆಂಡ್ಸ್, ಇವಾಗ chicken gravy, green chicken gravy ಎಲ್ಲ ತುಂಬ ಚೆನ್ನಾಗಿ ರೆಡಿ ಆಗೈತೆ. ಸಿಂಪಲಾಗಿ ಸೂಪರಾಗಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸ್ವಲ್ಪ ಇದು ರೈಸ್ ಮಾಡಿದ್ದೀನಿ, ಸ್ವಲ್ಪ ಟೊಮೊಟೊ ಹಣ್ಣು ಎಲ್ಲ ಹಾಕಿ ಸ್ವಲ್ಪ ಸಿಂಪಲಾಗೆ ರೈಸನ್ನು ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಗ್ರೇವಿಗೆ ಸೂಪರಾಗಿರುತ್ತೆ, ಕಲರ್ ರೈಸ್ ಥರ ಮಾಡಿದ್ದೀನಿ ನೋಡಿ. ಎಷ್ಟು ತಿಂತಾ ಇದ್ದಿಲ್ಲ, ಅವಳಿಗೆ ಚಿಕನ್ ಅಂದರೆ ತುಂಬ ಇಷ್ಟ. ಫಸ್ಟಿಗೆ ಒಂದು 5 ನಿಮಿಷ ಬೇಯಿಸ್ತೀವಿ ನೋಡಿ. ಉಪ್ಪು ಮತ್ತು ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಿಟ್ಟು ಅರಿಶಿನ ಹಾಕ್ಬಿಟ್ಟು ಬೇಯಿಸ್ತೀವಲ್ಲ, ಅದನ್ನು ಸಪ್ರೇಟಾಗಿ ಎತ್ತಿಡಬೇಕು. ಫುಲ್ಲು ಸಾಂಬಾರ್ದೆಲ್ಲ ತಿನ್ನೋದಿಲ್ಲ ಯಶು. ಅದಕ್ಕೆ ಫಸ್ಟಿಗೆ ಬೇಯಿಸಿದ್ದನ್ನು ಒಂದು 4ರಿಂದ 5 ಪೀಸ್ ಎತ್ತಿಟ್ಟಿದ್ದೆ.
ನೀರು.
ನೀರೇನಮ್ಮ? 4ರಿಂದ 5 ಪೀಸ್ ಎತ್ತಿಟ್ಟಿದ್ದೆ ಅಲ್ವಾ, ಅದನ್ನೇ ತಿಂತಾ ಇದ್ದಾಳೆ. ಚಿಕನ್ ಅಂದರೆ ತುಂಬ ಇಷ್ಟ. ಇತ್ತೀಚೆಗೆ, ಮುಂಚೆ ತಿಂತಿರ್ಲಿಲ್ಲ ಅವಳು, ಇವಾಗ ತುಂಬ ಚೆನ್ನಾಗಿ ತಿಂತಾಳೆ. ತಿನ್ನಲಿ ಅಂತ ಸ್ವಲ್ಪ ಆಮೇಲೆ ಊಟ ರೈಸನ್ನು ಮಾಡಿಸಿದ್ರಾಯ್ತು. ಇವಾಗ ಸ್ವಲ್ಪ ಚಿಕನ್ನೇ ತಿನ್ಕೊಂಬಿಡ್ಲಿ ಅಂತ ಚಿಕನ್ ತಿನ್ನಿಸ್ತಾ ಇದ್ದೀನಿ. ಗ್ರೇವಿನೂ ಹಾಕಿದ್ದೀನಿ, ಹೆಜ್ಜೆಚ್ಕೊಂಡು ತಿಂತಾ ಇದ್ದಾಳೆ. ಚೆನ್ನಾಗೈತೆ ನಮ್ಮ ಗ್ರೇವಿ. ಅಯ್ಯಪ್ಪ, ನಿಜ ಮೂಳೆ ಮೂಳೆ ನೋಡ್ತೀನಮ್ಮ ಹಂಗೆ ಜನ ಇಲ್ಲ. ನಾನು ಬಿಡಿಸ್ಕೊಡ್ಲಾ? ಇತ್ತವ ಮೆತ್ತಗೈತೆ, ನಾನು ಕೊಟ್ಟಿದ್ದೀನಿ ತಿನ್ನು. ಚಿನ್ನಿ ಹೆಂಗೈತಮ್ಮ?
ದುಬೈ.
ಸೂಪರ. ಖುಷಿಗೆ ಅಂತ ಇಟ್ಕೊಳ್ತೀನಿ. ನಾನು ತಿನ್ಸೋದು ಬೇಡವಾ? ನಾನು ತಿನ್ನಿಸ್ಲಾ? ಸರಿ. ಯಶು ಬಿದ್ದುಬಿಟ್ಟಿದ್ದಾಳೆ ಫ್ರೆಂಡ್ಸ್. ಹೊರಗಡೆ ಓಡೋಗಿ ಸ್ವಲ್ಪ ಟೈಲ್ಸ್ ಕಲ್ಲಲ್ವಾ, ನೀರಿತ್ತು, ನೀರಲ್ಲಿ ಬಿದ್ದುಬಿಟ್ಟಿದ್ದಾಳೆ. ಹಣೆ ಊದಿಸ್ಕೊಂಡ್ಬಿಟ್ಟೈತೆ ಮಗು ಅಲ್ವಾ ನಮ್ಮ. ಓಡಬೇಡ ಅಂದ್ರೆ ಕೇಳೋದೇ ಇಲ್ಲ, ಹೊರಗಡೆ ಆಟ ಆಡೋದಕ್ಕೆ ಹೋಗ್ಬೇಡ ಅಂದ್ರೆ ಕೇಳೋದೇ ಇಲ್ಲ. ಮಕ್ಕಳಲ್ವಾ, ಆಟ ಆಡ್ತಾ ಇರಬೇಕು. ಈಗ ಇವಾಗ ಬೇರೆ ಸಮ್ಮರ್ ಟೈಮ್ ಅಲ್ವಾ, ಅಕ್ಕಪಕ್ಕ ಮನೆ ಮಕ್ಕಳೆಲ್ಲ ಬಂದಿದ್ದಾರೆ, ಅವ್ರ ಜೊತೆ ಆಟ ಆಡ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಇವತ್ತು ಇಷ್ಟು ದಿನ ಹೆಂಗೋ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದಾಯಿತು. ಅದೇನಾರು ಮಾಡಿ ಒಂದಲ್ಲ ಒಂದು ಏಟ್ ಮಾಡ್ಕೊಂಡ್ಬಿಡ್ತಾಳೆ. ಏಟ್ ಮಾಡ್ಕೊಂಡೋಗಂತೂ ನನಗಂತೂ ಸಖತ್ತು ಬೇಜಾರಾಗುತ್ತೆ. ಊದ್ಕೊಂಡಿದ್ದೆ, ಗ್ರೀನ್ ಕಲರ್ ಆಗಿದೆ. ಸ್ವಲ್ಪ ವಿಕ್ಸನ್ನು ಹಚ್ಚಿದ್ದೀನಿ, ಹೋಗುತ್ತೆ ಒಂದು ನಾಳೆ ನಾಡ್ರೊಳಗಡೆ ಹೋಗುತ್ತೆ. ಚಿಕ್ಕ ಮಕ್ಕಳಲ್ವಾ, ಹಾಗೆ ಸ್ವಲ್ಪ ಹೊಡ್ಕೊಂಡಿದ್ದ ತಕ್ಷಣ ಹಾಗೆ ಪುರ್ರ್ ಅಂತ ಊದ್ಕೊಂಡ್ಬಿಡ್ತು. ನನಗಂತೂ ನೋಡಿನೇ ಒಂಥರ ಶಾಕ್ ಆದಂಗೆ ಆಗ್ಬಿಡ್ತು. ಅದಕ್ಕೆ ಚಿನ್ನಿ ಓಡಬಾರ್ದು, ಓಕೆನಾ?
ಟಿ.
ಓಡ್ತೀಯನಮ್ಮ? ಓಕೆನು?
ಅ.
ನೀಟಾಗಿ ಹೇಳು.
ಓಕೆ.
ಓಡಬಾರ್ದು. ಗ್ರೇವಿ ಚೆನ್ನಾಗಿದೆಯೇನೋ, ತಿಂತಾ ಇದ್ದಾಳೆ. ಸೂಪರಾಗಿದೆ ಮಾತ್ರ. ಚೆನ್ನಾಗೈತೇನಮ್ಮ? ಯಾರು ಮಾಡಿದ್ದು?
ಅಮ್ಮ.
ಅಮ್ಮ ಮಾಡಿದ್ದು. ತಗೊಳಮ್ಮ. ನಿನ್ನ ಹೆಸ್ರೇನಮ್ಮ?
ಮೆಸೆತ.
ಅಪ್ಪ ಹೆಸರು?
ಅಂಗ.
ಅಮ್ಮ ಹೆಸರು?
ನಾನ.
ಕರ್ನಾಟಕದ CM?
Siddaramaiah.
PM?
Modi.
ರಾಷ್ಟ್ರೀಯ ಪಕ್ಷಿ?
ನಬಿ.
ರಾಷ್ಟ್ರೀಯ ಪ್ರಾಣಿ?
ಕುದಿ.
ರಾಷ್ಟ್ರೀಯ ಹೂವು?
ಕಮಲ.
ಜೋರಾಗಿ ರಾಷ್ಟ್ರೀಯ ಹೂವು?
ಕಮಲ.
ರಾಷ್ಟ್ರೀಯ ಹಣ್ಣು?
ಮಾವು.
ಮಾವಿನ ಹಣ್ಣಾ? ರಾಷ್ಟ್ರೀಯ ಮರ?
ಆಯ ಮದ.
ಆಲದ ಮರನಾ? ಹ್ಞೂ ಜಾಣ ನಮ್ಮ ಯಶು ಎಲ್ಲ ಹೇಳ್ತಾಳೆ. <laughs> ಏನೇನೋ ಮಧ್ಯ ಮಧ್ಯೆ ಏನೇನಾರು ಕೇಳ್ತಾ ಇರ್ತೀನಿ ಅವಾಗ.
ನನ್ನ.
ತಿನ್ನಮ್ಮ.
ಫೈನಲ್ ಆಗಿ ನಂದು, ಯಶುದು, ನನ್ನ ಹಸ್ಬೆಂಡ್ದು ಎಲ್ಲರದ್ದು ಸಹಿತ ಊಟ ಆಯಿತು ಅಂತಲೇ ಹೇಳ್ಬೋದು. ಆವಾಗಲೇ ಹೇಳ್ದಂಗೆ ನನ್ನ ಹಸ್ಬೆಂಡ್ ಇದ್ದರೆ ಮಾತಾಡ್ಕೊಂಡು ವಾಕ್ ಮಾಡ್ಬೋದು ಅಂತ ಹೇಳ್ದೆ ಅಲ್ವಾ, ಅದಕ್ಕೆ ಇಲ್ಲಿ ನಾನು ಸಹಿತ ವಾಕ್ ಮಾಡ್ತಾಯಿದ್ದೀನಿ. ಸಾಗರ್ ಕೈಲಿ ವಿಡಿಯೋ ಶೂಟ್ ಮಾಡೋದಕ್ಕೆ ಕೊಟ್ಟಿದ್ದೆ, ಆದರೆ ಅವ್ನು ನೋಡ್ತಿರ್ಬೋದು ಯಾವ ರೀತಿ ಫುಲ್ಲು ಅಳ್ಗಾಡಿಸ್ಬಿಟ್ಟಿದ್ದಾನೆ. ಅವನು ವಿಡಿಯೋ ಮೊಬೈಲು ನೀಟಾಗಿ ಇಟ್ಕೊಳ್ಳೋದಿಲ್ಲ, ಆ ಕಡೆ ಈ ಕಡೆ ಅಲ್ಗಾಡಿಸ್ತಾ ಇರ್ತಾನೆ. ಹೇಗೋ ಹೋಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಯಶುನು ಸಹಿತ ವಾಕ್ ಮಾಡಿಸ್ತಾ ಇದ್ದೀನಿ. ಅವಳು ಚಿಕನ್ನು ಮತ್ತು ರೈಸು ಎಲ್ಲ ತಿಂದಿದ್ಲಲ್ವ, ಸ್ವಲ್ಪ ವಾಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಮಲಗಿಸ್ಬಿಟ್ರೆ ಮಕ್ಕಳಿಗೆ ಒಂಥರ ಉಸಿರು ಕಟ್ಟೋದು ಅದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಜೀರ್ಣಕ್ರಿಯೆ ಆಗಿಬಿಟ್ರೆ ಚೆನ್ನಾಗಿ ಆರಾಮ್ಸೆ ಮಲ್ಕೊಂಡ್ಬಿಡ್ತಾಳೆ ಅಂತ. ಅವಳಿಗೆ ಈಗ ಮತ್ತೆ ಇನ್ನೊಂದೇನೋ ಬೇಕಂತೆ ಫ್ರೆಂಡ್ಸ್, ಅದೇನೋ ಲಾಲಿಪಾಪ್ ಬೇಕು, ಜಂಪ್ಸ್ ಬೇಕು ಅಂತ ಇದ್ದಾಳೆ ಊಟ ಆದಮೇಲೆ. ಅದಕ್ಕೆ ನಾನು ಹೇಳಿದ್ದೀನಿ ಬೇಡ ಅಮ್ಮ ಅಂಥವೆಲ್ಲ ತಿನ್ನಬಾರ್ದು ಅಂತ ಏನೇನೋ ಮಾತಾಡಿಸ್ಕೊಂಡು ಎಲ್ಲ ಮಾತಾಡ್ಕೊಂಡು ವಾಕ್ ಮಾಡ್ತಾಯಿದ್ವಿ. ನಾನು ಸ್ವಲ್ಪ ಹೊತ್ತು ವಾಕ್ ಮಾಡಿ ನಾನು ಮಲಗೋದಕ್ಕೆ ಹೋಗ್ತೀನಿ. ವಾಕ್ ಮಾಡಲೇಬೇಕು, ನಾರ್ಮಲ್ ಡೆಲಿವರಿ ಆಗಬೇಕು ಮತ್ತು ನಾವು ಸಹಿತ ಹೆಲ್ದಿಯಾಗಿರಬೇಕು ಅಂದರೆ ಈ ಒಂದು ಟೈಮಲ್ಲಿ ಜಾಸ್ತಿ 9 ಮಂತ್ ಆಗಿದೆ ಅಲ್ವಾ, ಒಂದು ಹಾಫ್ ಆನ್ ಅವರ್ ಆದ್ರು ವಾಕ್ ಮಾಡಬೇಕಾಗುತ್ತೆ. ಹಾಫ್ ಆನ್ ಅವರಿಂದ ಒಂದು ಮುಕ್ಕಾಲು ಅವರು ವಾಕ್ ಮಾಡಬೇಕಾಗುತ್ತೆ. ಇನ್ನೇನು ಇಲ್ಲ ಫ್ರೆಂಡ್ಸ್, ಹೋಗಿ ಮಲ್ಕೋತೀವಿ. ಇವತ್ತಿನ ವಿಡಿಯೋ ಇಷ್ಟೇ, ತುಂಬ ಸಿಂಪಲ್ಲಾಗಿತ್ತು. I hopefully ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಚಿಕ್ಕದಾಗಲಿ ಆವಾಗಲೇ ಹೇಳ್ದಂಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಎಷ್ಟೋ ಜನ ನೋಡ್ತಾ ಇರ್ತೀರ, ಲೈಕೇ ಮಾಡೋದಿಲ್ಲ. ಲೈಕ್ ಮಾಡಿ, ನಮಗೂ ಸಹಿತ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೂ ಸಹಿತ ಸಪೋರ್ಟು ಬೆಂಬಲ ಎಲ್ಲದೂ ಸಹಿತ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನನ್ನ ಪ್ರೆಗ್ನೆನ್ಸಿ ಜರ್ನಿಗೂ ಸಹಿತ ನಿಮ್ಮ ಆಶೀರ್ವಾದ ಬೆಂಬಲ ಎಲ್ಲದೂ ಸಹಿತ ಕೊನೆಯವರೆಗೂ ಮಗು ಡೆಲಿವರಿ ಆಗೋವರೆಗೂ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ನನ್ನ ವಿಡಿಯೋಗೆ ಮಾತ್ರ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್ ಬಾಯ್.